Hi friends, welcome to Shobha Ladies Fashion. Friends, ನಿನ್ನೆ ಅಷ್ಟೇ ಅರಶಿನ ಶಾಸ್ತ್ರ ಎಲ್ಲ ಆಯ್ತಲ್ವ. ಇವತ್ತಿನ ಬ್ಲಾಗಲ್ಲಿ ದಾರೆ ಮುಹೂರ್ತ ಇರುತ್ತೆ. ಈ ಬ್ಲಾಗ್ನ ಪೂರ್ತಿಯಾಗಿ ನೋಡಿ, ವಿಡಿಯೋ ಮಿಸ್ ಮಾಡೋಕ್ಕೆ ಹೋಗ್ಬಿಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೌದಾ?
Hi friends, good morning. ಇವತ್ತು ಬೆಳಗ್ಗೆ 5 ಗಂಟೆ. ಈಗ ದಾರೆ ಮುಹೂರ್ತ, ಅದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ ಎಲ್ಲರೂ. ನಾನು ಪೂಜಾ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಹೆವಿ ನಿದ್ದೆ ಮೂಡಲಿದ್ದೀನಿ ಗೈಸ್.
ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಫುಲ್ ನಿದ್ದೆ ಬರ್ತಾ ಇದೆ.
ಹೌದು, ಇವಾಗ ಮಲ್ಕೊಂಡ್ರೆ ಯಾವ ಇದಿಲ್ಲ ಅಂದ್ರೆ ಸರಿಯಾಗಿ ನಿದ್ದೆ ಮಾಡ್ಬೋದು. ಒಂದೇ ನಿಮಿಷಕ್ಕೆ ಎಲ್ಲ ಕಣ್ಣು.
ಇಲ್ಲಿ ಯಾರ್ದ ಮದುವೆ ನಡೀತಾ ಇದೆ. ಫ್ರೆಂಡ್ಸ್, ಈಗ ತಾಳಿ ಕಟ್ಟಿದ್ದಾಯಿತು. ಈ ಒಂದು ದಿನಕ್ಕೋಸ್ಕರ 2-3 ತಿಂಗಳಿಂದ ಮದುವೆ ಮದುವೆ ಅಂತ ಎಷ್ಟೆಲ್ಲ ಓಡಾಡ್ತೀವಲ್ಲ ನೋಡಿ, ಈಗ ಒಂದೇ ಒಂದು ದಿನದಲ್ಲಿ ಮದುವೆ ಆಗೋಯಿತು. 2-3 ತಿಂಗಳಿಂದ ಮದುವೆ ಮದುವೆ ಅಂತ ಹಾಗಿರಬೇಕು, ಇಂಥ ಸ್ಯಾರಿ ತಗೋಬೇಕು, ಅಂಥ ಒಡವೆ ತಗೋಬೇಕು, ಹಾಗಿರಬೇಕು, ಹೀಗಿರಬೇಕು, ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು ಅನ್ನೋ ಇದರಲ್ಲೇ ಈ 2-3 ತಿಂಗಳು ನಾವು ಮದುವೆಯಲ್ಲೇ ಬ್ಯುಸಿಯಾಗಿರ್ತೀವಲ್ಲ. ಈಗ ಮದುವೆ ಎಲ್ಲ ಆಯಿತು. ಮದುವೆ ಸುಸೂತ್ರವಾಗಿ ಚೆನ್ನಾಗಾಯಿತು. Wish you happy married life Priyanka and Vinod. ಒಳ್ಳೆಯದಾಗಲಿ ನಿಮಗೆ, ಚೆನ್ನಾಗಿರಿ.
ಹೇಳು, ಮದುವೆ ಆಯ್ತು.
ನಾನು ಬಂದಿದ್ದೇನೆ ಇಲ್ಲ ಮದುವೆ ಆಯ್ತು.
ಫ್ರೆಂಡ್ಸ್, ನಮ್ಮ ಪ್ರಿಯಾಂಕಾಗೆ ಮೇಕಪ್ಪೇ ಮಾಡೋದಕ್ಕಾಗಿಲ್ಲ ಧಾರೆ ಮುಹೂರ್ತ ದಿನ. ಯಾಕಂದರೆ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಮುಹೂರ್ತ ಬಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದಿದ್ದು, 5 ಗಂಟೆಗೆ ಮುಹೂರ್ತ ಇತ್ತಲ್ವ, ಅದಕ್ಕೆ ಟೈಮ್ ಬೇರೆ ಆಗೋಯಿತು. ಅದಕ್ಕೋಸ್ಕರ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಹಾಗೆ ಪಾರ್ಲರ್ ಅವ್ರು ಕೂಡ ಬಂದಿದ್ದರು. ಆದರೆ ಬರೀ ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಮಾಡಿದ್ದಾರೆ ಅಷ್ಟೇ. ಮೇಕಪ್ ಮಾಡೋ ಅಷ್ಟರಲ್ಲಿ ಟೈಮ್ ಆಗೋಯ್ತು ಅಂದ್ಬಿಟ್ಟು ಬೇಗ ಬೇಗ ಬನ್ನಿರಿ ಬನ್ನಿರಿ ಅಂತ ಇದು ಮಾಡಿದ್ದಾರೆ. ಅದಕ್ಕೆ ಹಾಗೆ ಬಂದುಬಿಟ್ಟಿದ್ದಾಳೆ, ಹೇಗಿದ್ಲೋ ಹಾಗೆ ಮೇಕಪ್ ಮಾಡಿಲ್ಲ. ನಮ್ಮ ಪ್ರಿಯಾಂಕಾ ಅಂತೂ ಫುಲ್ ಫೀಲ್ ಮಾಡ್ಕೊಂಬಿಟ್ಲು. ಮೇಕಪ್ ಅವರು ಪಾರ್ಲರ್ ಅವ್ರನ್ನ ಕರೆಸಿನೂ ವೇಸ್ಟ್ ಆಗೋಯ್ತು, ಮೇಕಪ್ಪೇ ಮಾಡೋಕ್ಕಾಗಿಲ್ಲ ಅಂತ. ಆದರೆ ಏನು ಮಾಡೋದಕ್ಕಾಗಲ್ಲ, ಒಳ್ಳೆ ಮುಹೂರ್ತದಲ್ಲಿ ತಾಳಿ ಕಟ್ಟಿದ್ರಲ್ವ ಅಷ್ಟೇ ಸಾಕು ಅಂತ ಸುಮ್ಮನೆ ಆದ್ವಿ ಅಷ್ಟೇ. ಫ್ರೆಂಡ್ಸ್, ಇವರು ನಮ್ಮ ವಿನೋದ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಧಾರೆ ಮುಹೂರ್ತ ಆಗ್ತಾಯಿದ್ದಾರಲ್ಲ ಅವರು, ಅವರೇ ಮುಂದೆ ನಿಂತು ಮದುವೆ ಮಾಡಿಕೊಟ್ಟಿರೋದು. ಯಾಕಂದರೆ ವಿನೋದ ಅವರಮ್ಮ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ದರು. ಅವರಪ್ಪ ಬಂದು ರೀಸೆಂಟಾಗಿ 3 ವರ್ಷ ಆಯಿತು ತೀರ್ಕೊಂಡು. ಅದಕ್ಕೆ ಅವ್ರ ಜಾಗದಲ್ಲಿ ನಿಂತ್ಕೊಂಡು ನಮ್ಮ ಅಕ್ಕ ಭಾವ ಮುಂದೆ ನಿಂತು ಮದುವೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೆ ಈಗ ಅವ್ರ ಡೌಟ್ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. ತುಂಬ ಜನ ಕೇಳಿದ್ರು ಅವರಪ್ಪ ಅವರಮ್ಮ ಯಾರು ಅಂತ. ಅದಕ್ಕೆ ಈಗ ಕ್ಲಿಯರ್ ಆಯಿತು ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಈಗ ನಾನು ಮತ್ತು ನಮ್ಮ ಮನೆಯವರು ನಮ್ಮ ಗೌತಮು ಧಾರೆ ಮುಹೂರ್ತ ಆಗ್ತಾಯಿದ್ದೀವಿ. ನಮ್ಮ ಪೂಜಾ ವೀಡಿಯೋ ಮಾಡ್ತಾಯಿದ್ರು.
ಒಂದು ನಿಮಿಷ ಇರಿ ಸರ್, ಅವ್ರೇನೋ ಆಗ್ತಾ ಇದಾರೆ, ಹಾಕ್ಬಿಡ್ಲಿ. ಹಾಗೆ ಹಾಗೆ ಒಂದ್ ಸೆಕೆಂಡ್ ನೋಡಿ, ಇಲ್ಲಿ ನೋಡಮ್ಮ, ಆಮೇಲೆ ಇಲ್ಲಿ ನೋಡು. ಓಕೆ ಸರ್, ಯಾಕವರು ಸ್ವಾಮಿ ಕಾಸು ನೋಡ್ಬಾರ್ದು, ಮುಂದೆ ನೋಡ್ಬೇಕು.
ಸೀರೆ ಉಟ್ರೆ ಹೆಣ್ಮಕ್ಳು ಎಷ್ಟು ಲಕ್ಷಣ ಇರ್ತಾರೆ ಪೂಜಾ ಅಲ್ಲ.
ಸೀರೆ ಉಡ್ಸೋ ಅಷ್ಟೊತ್ತಿಗೆ ಪಿನ್ ಹಾಕ್ಸಿದ್ದೆ ಅಲ್ಲಿಗೂ ಸೀರೆ ಉಡ್ಸೋ ಅಷ್ಟೊತ್ತಿಗೆ ಸಾಕಾಗೋಯ್ತು.
ಯಾಕಂటే
ಫೋಟೋ ತೆಗಿಯೋಕೆ ನಿಂತ್ಕೊಂಡು ತೆಗಿ ಹೋಗು. ಫ್ರೆಂಡ್ಸ್, ಇದು ನೋಡಿ, ಇದು ಸಪ್ತಪದಿ. ಸಪ್ತಪದಿ ಮಾಡೋವಾಗ ನಮ್ಗೆ ಯಾರಿಗೂ ಮಾಡಿಲ್ಲ. ನಮ್ಮ ಕಡೆ ಐನವರು ಈ ಥರ ಯಾವುದೂ ಮಾಡ್ತಾ ಇರೋದಿಲ್ಲ ಶಾಸ್ತ್ರಗಳು. ಇಲ್ಲಿ ಈ ಐನವರು ಶಾಸ್ತ್ರ ಮಾಡಿಸ್ತಾಯಿದ್ರು. ಒಂದೊಂದು ಹೆಜ್ಜೆಗೆ ಒಂದೊಂದು ಅರ್ಥ ಇದೆ ಅಂತ ಗೊತ್ತು. ಆದರೆ ಇವರು ಒಂದೊಂದು ಹೆಜ್ಜೆಗೂ ಏನು ಹೇಳ್ತಾರೋ ನೋಡೋಣ ಅಂದ್ಬಿಟ್ಟು ನಾವು ಕಾಯ್ತಾ ಕೂತಿದ್ದೀವಿ. ಆದರೆ ಈ ಪೂಜಾರಿ ಅರ್ಥ ಏನು ಹೇಳಿಲ್ಲ, ಬರೀ ಮಂತ್ರಗಳು ಹೇಳ್ಕೊತ ಹೋಗ್ಬಿಟ್ರು. ನೋಡಿ ಹೇಗೆ ಹೇಳ್ತಾರೆ ಅಂತ.
ಎಲ್ಲಡ ತಲೆ ಮೇಲೆ.
ಫ್ರೆಂಡ್ಸ್, ಈಗ ನಾವು ಇಲ್ಲಿ ಕೈವಾರ ತಾತಯ್ಯದು ದೇವಸ್ಥಾನ ಇದೆ, ಅದಕ್ಕೆ ಇಲ್ಲಿ ಬಂದಿದ್ದೀವಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ. ಇದು ಯೋಗಿ ನಾರಾಯಣ ಮಠ ಅಂತ ಇದೆ ಕೈವಾರ ತಾತಯ್ಯದು. ನಾವು ಕೈವಾರ ತಾತಯ್ಯ ಅಂತಲೇ ಕರಿತೀವಿ. ಇದು ಕೈವಾರ ತಾತಯ್ಯವರ ಜೀವ ಸಮಾಧಿ. ಇದು ದೇವಸ್ಥಾನದ ಹಿಂದೆ ಬರುತ್ತೆ ಇದು.
ಸ್ಪ್ಯಾರೋಸ್ ಕಾಣಿಸ್ತಿದೆ. ಗೈಸ್, ಮದುವೆ ಎಲ್ಲ ಸುಸೂತ್ರವಾಗಿದೆ. ಸೊ ಈಗ ಚೌಟ್ರಿ ಖಾಲಿ ಮಾಡುವಂಥ ಸಮಯ. ಎಲ್ಲ ಪ್ಯಾಕ್ ಮಾಡ್ಕೊತಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಯಾಕ್ ಆಗಿದೆ, ಇನ್ನೇನು ಅಲ್ಲ. ಹುಡುಗಿ ರೂಮಲ್ಲಿ ಮಾತ್ರ ಸ್ವಲ್ಪ ಸಾಮಾನು ಜಾಸ್ತಿ. ಸೊ ಎಲ್ಲ ಎತ್ತಿಡ್ತಾ ಇದ್ದಾರೆ, ಯಾರೂ ಇಲ್ಲ.
ಫ್ರೆಂಡ್ಸ್ ನೋಡಿ, ಈಗ ಮದುವೆ ಎಲ್ಲ ಆಯ್ತಲ್ವ, ಈಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಹಾಗೆ ಕಾರ್ ಹತ್ತಿದ ತಕ್ಷಣ ಚೆನ್ನಾಗಿ ನಿದ್ದೆ ಬಂತು. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ವಲ್ಲ, ಅದಕ್ಕೆ ಊರಿಗೆ ಹೋಗೋವರೆಗೂ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಹೋದ್ವಿ. ಹಾಗೆ ನಾವು ಮದುವೆ ಹೆಣ್ಣು ಗಂಡಿಗಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆನೇ ಹೋಗಿದ್ದೀವಿ. ಯಾಕಂದರೆ ಮನೆಗೆ ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋಬೇಕಲ್ವ, ದೇವಸ್ಥಾನಕ್ಕೆ ಹೋಗಬೇಕು. ಮದುವೆ ಮಾಡ್ಕೊಂಡು ಬಂದಿದ ತಕ್ಷಣ ನಮ್ಮೂರಲ್ಲಿ ಹನುಮಾನ್ ಟೆಂಪಲ್ಗೆ ಹೋಗೋದು ಆಗ್ಲಿಂದನೂ ರೂಢಿ ಇದೆ. ಹಾಗೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಕೂಡ ಇರುತ್ತಲ್ವ, ಅದಕ್ಕೆ ನಾವು ಸ್ವಲ್ಪ ಬೇಗ ಹೋಗಿದ್ದೀವಿ. ಹಾಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ನಾನು, ಪೂಜಾ, ನಮ್ಮ ಮನೆಯವರು ಬೇಗ ಹೋಗಿದ್ದೀವಿ. ನೋಡಿ, ಈಗ ಮದುವೆ ಹೆಣ್ಣು ಗಂಡು ಬಂದು ಹನುಮಾನ್ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ. ಮನೆ ಹತ್ರ ಹೊಸಲು ಪೂಜೆ ಮಾಡಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇರುತ್ತೆ.
ಅಬ್ಬಾ.
ಅಷ್ಟೇನಾ ಅಜ್ಜಿ? ಆರತಿ ಮಾಡಕ್ಕೆ ಎಷ್ಟು ಜನ? 3 ಜನನಾ? ಸುಣ್ಣ ಹಾಕ್ಬಾರ್ದಂತೆ ನೋಡಿ. ಕೆಸರು ನೀರಿಗೆ ಅದಕ್ಕೂ ಇಕ್ಕಮ್ಮ ಅರ್ಶಿನ ಕುಂಕುಮಂಗೆ. ನಾನು ಹೇಳ್ಕೊಡ್ತಾ ಇದ್ದೀನಿ ಎಲ್ಲ. ನಾನು ಹೇಳ್ಕೊಡ್ತಾ ಇದ್ದೀನಿ ಎಲ್ಲ.
ಇವ್ರು 10 ನಿಮಿಷ ಫಲ ಹೊತ್ತಿಲ್ಲ.
నాకు ರಾದು.
ಕನ್ನಡನ ಪಾಡು ಪರವಾಗಿಲ್ಲ. ಬಿಟ್ಟು ಕನ್ನಡ.
ಭಾಗ್ಯದ
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಜಯ ಮೇಲೆ ಹೆಜ್ಜೆಯ ನಿಕ್ಕುತ.
ಯಾವುದು ಕಾಸು ಹಾಕ್ಬೇಕಪ್ಪ, ನಾವು ಬಿಡಲ್ಲ.
ಕಾಸು.
ಹ್ಞೂ, ಹೆಸ್ರು ಹೇಳ್ಬೇಕು, ನಿಮ್ಮ ಹೆಂಡತಿ ಹೆಸ್ರು ಹೇಳ್ಬೇಕು, ನೀವು ನಿಮ್ಮ ಗಂಡನ ಹೆಸ್ರು ಹೇಳ್ಬೇಕು.
ನಾನು ಮುಂಚೆ ಹೋಗ್ಬಿಡ್ತೀನಿ.
ಮತ್ತೆ ಅರ್ಜೆಂಟು ಅಲ್ಲಿ ಒದೆಯೋ ಗಂಟ ನೀನು ಹೆಂಡ್ತಿ.
ಪ್ರಿಯಾಂಕಾ.
ಕೇಳ್ತಿಲ್ಲ.
ನಮ್ಮ ಇಂಟ್ರೆಸ್ಟ್.
ನಾನು ನಮ್ಮ ಮಾವನ್ ಬರ್ತೀನಿ
ಹೇಳಿ ನೀ.
ನಾನು ನಮ್ಮ ಮಾವ ಬರ್ತೀರಿ ಜಾಗ ಬಿಡ್ರಮ್ಮ ಇವಾಗ. ಆರತಿ ಅಲ್ಲಿ ಬಿಟ್ಟು ತಟ್ಟೆ ಹಿಡೀರಿ. ಇರ
ಉಂಟು
ನೀರು ತಟ್ಟೆ ಇದು ಬಿಟ್ಟ ಮೇಲೆ ಹಾಕ್ಬೇಕು.
ಹ್ಞೂ.
వచ్చిండి ఉండు ನಿಂಗೆ.
ಕಳ್ಸಿ.
ನೀವು
ಅದು రోజులు.
ಶೇರ್ ತೋರ್ಸ್ಕೊಂಡೆ.
ಈ ಸೈಡ್ ಬಾಮ ನೀನು.
ನೋಡಿ ಏನು.
ಹೊಡಿ ಅಲ್ಲ, ಓದಿ.
నువ్వు లేదా బిడ్డ?
ಆವಿಡ.
ಆ ಹುಡುಗಿ ಹೇಳೇ ಇಲ್ಲ, 500 ರೂಪಾಯಿ ಕೊಟ್ಟಿಸ್ನ ಕರ್ಕೊಂಬಿಡ್ರಿ. ಹಾ, ಬಲೆ.
ಆ ಹೇಳ್ತಲ್ಲ.
ಏನು ನಿಮ್ಗಿನ ಚೆನ್ನಾಗಿ ಹೇಳಿದ್ದ ಅವಳಿಗೆನೆ.
ಹೇಳಿಲ್ಲ.
ಎಲ್ಲ ತರ್ಲಾಡ್ತಾನೆ ಹೆಸರು ಹೇಳಕ್ಕ.
డీప్
ಅಮ್ಮ, ಆ ಬಟ್ಟೆ ಬಟ್ಟೆ ಆ ಕವರ್ ಇರ್ತದಲ್ಲ, ಅಲ್ಲಿ ಹಾಕು.
ಮನಸ್ಸು.
ಅన్ని ಪಾರಡಿಂದ ಚೇರ್ కూలర్
ರಾತ್ರಿ ನಿಂತ್ಕೊಂಡ್ಲ, ರಾತ್ರಿ ನಿಂತ್ಕೊಂಡ್ಲ.
ಇದ್ರ ಶಾಸ್ತ್ರ ಪೂಜೆ.
కాదు.
అదిద్రు చేయాలనా అంటా. నువ్వు వస్తే నువ్వు చేయాలా అంటా ఉన్నావు. ఎవడు వంట చేయాలంటా ఉంది. రా, చేయాలా?
ಫ್ರೆಂಡ್ಸ್ ನೋಡಿ, ಈಗ ಹಾಲುಕ್ಸೋ ಶಾಸ್ತ್ರ ಎಲ್ಲ ಆಯಿತು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಬ್ಲಾಗಲ್ಲಿ ನಮ್ಮ ಮಂಜಕ್ಕ ಅವ್ರ ಊರಿಗೆ ಹೋಗ್ತಾಯಿದ್ವಿ, ಆ ವಿಡಿಯೋ ಬರುತ್ತೆ, ಯಾರೂ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಹಾಗೆ ಹಳ್ಳಿ ಕಡೆ ಹೇಗೆಲ್ಲ ಮಾಡ್ತಾರೆ ಅಂತಲೂ ತೋರಿಸ್ತೀನಿ. ಅಲ್ಲೊಂದು ಫಂಕ್ಷನ್ ಇದೆ, ಅದಕ್ಕೆ ನಾಳೆ ಅಲ್ಲಿ ಹೋಗ್ತಾ ಇದ್ದೀವಿ. ನಾನು ಕೂಡ ಜೊತೇಲಿ ಹೋಗ್ತಾ ಇದ್ದೀನಿ, ನಮ್ಮ ವಿನೋದ ಪ್ರಿಯಾಂಕ ಅವ್ರ ಜೊತೆ. ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ನಮ್ಮ ಮಂಜಕ್ಕ ಅವ್ರ ಊರೆಲ್ಲ ಹೇಗಿದೆ, ಅವ್ರ ಮನೆ ಹೇಗಿದೆ, ಅಲ್ಲಿ ಏನೆಲ್ಲ ಆಯಿತು ಅಂತಲೂ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching, bye.